Don't start me from back. After all, ಮನುಷ್ಯನ 1000 ವರ್ಷ ಇರಕ್ಕಾಗಲ್ಲ, 100 ವರ್ಷ ಇರಕ್ಕಾಗಲ್ಲ. ಎಷ್ಟು ವರ್ಷ ಇರ್ತೋ ಅಷ್ಟೇ ಸಂಬಂಧ ನಾವಿಬ್ರು ನೋಡಿ ಅಷ್ಟೇ. ಹೋದ್ಮೇಲೆ ಅಳ್ತೀವಿ, ಸ್ವಲ್ಪ ಹೊತ್ತು ನೆನ್ಸ್ಕೊತೀವಿ, ಬಟ್ ಹೋದ್ಮೇಲೆ ಏನ್ ಗುಡ್ ಮೆಮರೀಸ್ ಅದು ತಗೊಂಡು ಹೋಗ್ಬೇಕು ನಾವು. ಇಲ್ಲ, ಇರಲ್ಲ, ಅದು ಸೆಕೆಂಡ್ರಿ. ಏನ್ ಹೇಳ್ತೀವಿ ಅಂದ್ರೆ, ನಾವ್ ಏನು ಬಿಟ್ಟು ಹೋಗ್ತೀವೋ ಅದನ್ನ ನಾವು ಕಾಪಾಡ್ಕೋಬೇಕು, ಅದನ್ನ ಅರ್ಹ ಅಂತ ಅನ್ಸ್ಕೋಬೇಕು. ಯಾರೋ ಕೆಲವ್ರು ಏನೋ ಹೇಳ್ಬಿಡ್ತಾರೆ ಅಂದ್ಬಿಟ್ಟು ನಾನು ಸಿಕ್ಕಾಕೊಳ್ಳೋಕ್ಕಾಗಲ್ಲ. ಏನ್ ಮಾತಾಡ್ಬೇಕಂತ ಗೊತ್ತಿಲ್ಲ. ಈ ಬುಕ್ಕು ಶ್ರೀಮುತ್ತು ಮುಕ್ಕು ನನ್ನ ಬಗ್ಗೆ ಬರೆದಿರೋದು ಎಷ್ಟು ಮಟ್ಟಿಗೆ ನಾನು ಅದಕ್ಕೆ ಅರ್ಹ ಅಂತ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದೊಂದ್ಸತಿ ಏನಾಗುತ್ತೆ, ನಾಟಕ ಆಡ್ತೀವಿ ಅಂತ ಹೇಳ್ಬಿಡ್ತಾರೆ ಒಂದೊಂದ್ಸತಿ. ನಂಗೆ ನಾಟಕ ಆಡಕ್ ಬರಲ್ಲ. ಇಲ್ಲಿ ಬರ್ದಿದ್ ನೋಡಿದ್ರೆ ನೀವು, ನನಗೆ ಏನ್ ಮನ್ಸು ತೋಚುತ್ತೆ ಅದು ಉದುರ್ತಾ ಇರ್ತೀನಿ. ಹಿಂಗೆ ಬೇರೆಯವ್ರ ತರ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಪ್ರಾಕ್ಟಿಕಲ್ ಮನುಷ್ಯ ಅಲ್ಲ ನಾನು. ನನಗೇನ್ ಮನ್ಸಲ್ಲಿ ಬರುತ್ತೋ ಅದು ಸ್ಟ್ರೈಟ್ ಆಗಿ ಹೇಳ್ತಾ ಇರ್ತೀನಿ.